ನಮಸ್ಕಾರ, ಮತ್ತೆ ನಿಮಗೆಲ್ಲ Money Maatu ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ಭಾನುವಾರ, ನಿಮ್ಮ ಪ್ರಶ್ನೆಗಳಿಗೆಲ್ಲ ಉತ್ತರ ಕೊಡಬೇಕು. ವಿಷ್ಣು ಮೆಡ್ರಾಸಲ್ಲಿದ್ದಾನೆ, ನಾನು ದುಬೈಯಲ್ಲಿದ್ದೀನಿ. ಸೊ ನಿಮ್ಮ ಪ್ರಶ್ನೆಗಳಿಗೆ ಅವನ ಜೊತೆ ಲಿಂಕಲ್ಲಿ ಸೇರಿ ಉತ್ತರ ಕೊಡ್ತೀನಿ.
ಸರ್, ನಿಫ್ಟಿಯ last one year return minus four percent, ಗೋಲ್ಡ್ನ September ತಿಂಗಳ return eleven point four percent. So ಇದು ವರ್ಸ್ಟ್ is not over ಅನ್ನೋದನ್ನ ನಮ್ಮಿಂದ ಅರ್ಥ ಮಾಡ್ಕೊಳ್ಳೋದಕ್ಕಾಗ ಇದೆ. ಆದ್ರೆ ವರ್ಸ್ಟ್ ಟೈಮ್ ಮುಗ್ದೋಯ್ತು ಅನ್ನೋದಕ್ಕೆ ಒಂದು ಇಂಡಿಕೇಶನ್ಸ್ ಅನ್ನೋದು ಇರುತ್ತೆ ಅಲ್ವಾ ಸರ್? ಒಬ್ಬ ಇನ್ವೆಸ್ಟರ್ ಗಮನಿಸಬೇಕು ಅನ್ನೋದನ್ನ ಸ್ವಲ್ಪ ಹೇಳಿದ್ರಿ ಅಂತಂದ್ರೆ ಹೆಲ್ಪ್ಫುಲ್ ಆಗಿರುತ್ತೆ ಸರ್.
ಈಗ ಸದ್ಯಕ್ಕೆ ಅಮೇರಿಕಾದಲ್ಲಿ ಎ ಐ ಬೂಮ್ ಏನಾಗ್ತಾ ಇದೆ ಅನ್ನೋದನ್ನ ನೋಡೋಣ. ಆ ಬಬಲ್ ಯಾವಾಗ ಬಸ್ಟ್ ಆಗುತ್ತೋ ಅವಾಗ ಇಂಡಿಯಾ ಫುಲ್ ಆಗಿ ರೆಪ್ಯುಟೇಷನ್ಸ್ ಇರುತ್ತೆ. ಆ ಬಬಲ್ ಬಸ್ಟ್ ಆಗುತ್ತಾ ಅನ್ನೋದನ್ನ ನೋಡಬೇಕು. ಎರಡನೇದು, ಜೆರೋಮ್ ಪೋಲ್ಗೆ ಬದಲಾಗಿ ಮುಂದೆ ಮೇ ತಿಂಗಳಲ್ಲಿ ಯಾರನ್ನ ಫೆಡರಲ್ ರಿಸರ್ವ್ ಚೀಫ್ ಆಗಿ ಹಾಕ್ತಾರೆ ಅನ್ನೋದ್ರ ಮೇಲೆ ನಿಂತಿದೆ. ಆದ್ಮೇಲೆ ಅವರ ಮಾನಿಟರಿ ಪಾಲಿಸಿ ಹೇಗಿರುತ್ತೆ ನಾವು ನೋಡಬೇಕು. ಅದಾದ್ಮೇಲೆನೆ ನಾವು ಆ ಟ್ರೆಂಡ್ನ ನೋಡೋದಕ್ಕಾಗುತ್ತೆ.
ಸರ್, ಈ ಎಲ್ ಜಿ ಎಲೆಕ್ಟ್ರಾನಿಕ್ ಅಕ್ಟೋಬರ್ ಏಳನೇ ತಾರೀಕು I P O launch ಮಾಡಿದ್ದಾರೆ ಹದಿನೈದು ಸಾವಿರ ಕೋಟಿ ರೂಪಾಯಿಗೆ. ಸೊ ಇದರಲ್ಲೂ ಒಳಗಡೆ ಆಡಿ ನೋಡ್ಬೋದಾ ಸರ್?
ನಾನು ಅದು ಬೇಡ ಅನ್ನೋದಕ್ಕೆ ಹ್ಯುಂಡೈ ಏನಾಯ್ತು ಅನ್ನೋದನ್ನ ನೆನಪಲ್ಲಿ ಇಟ್ಕೊಂಡು ಮಾಡಿ. ಫುಲ್ಲಾಗಿ ದುಡ್ಡನ್ನ ಹಂಗೆ ತಗೊಂಡು ಹೊರದೇಶಕ್ಕೆ ತಗೊಂಡು ಹೋಗ್ಬಿಡ್ತಾನೆ. ನಿಮಗೆ ಕೊನೆಯಲ್ಲಿ ಏನೂ ಉಳಿಯೋದಿಲ್ಲ.
Sir, L G I P O ಬಗ್ಗೆ ಮಾತಾಡಿದ್ರಿಂದ ಟೊಯೋಟಾದು I P O ಬರೋದಕ್ಕೆ ಸಾಧ್ಯತೆಗಳಿದೆ. ಇನ್ವೆಸ್ಟ್ಮೆಂಟ್ ಬ್ಯಾಂಕರ್ಸ್ ಎಲ್ಲ ಟೊಯೋಟಾ ಹತ್ರ ಇವಾಗ ಟೊಯೋಟಾ ಹತ್ರ ಬಂದು ಅಪ್ರೋಚ್ ಮಾಡ್ತಾ ಇರುವಂತ ರಿಪೋರ್ಟ್ಸ್ನೆಲ್ಲ ನಾವು ನೋಡ್ತಾ ಇದ್ದೀವಿ. ಸೊ ನೀವು ಬೇಸಿಕ್ ಆಗಿ ಏನ್ ಹೇಳ್ತೀರಾ? ಟೊಯೋಟಾ ತಗೋಬೇಕು ಅಂತಂದ್ರೆ ಅಬ್ರಾಡ್ ಅಲ್ಲಿ ನೋಡಿ, ಇಲ್ಲಿ ಯಾವ್ದಾದ್ರು ಕಾರ್ ಕಂಪನೀಸ್ನ ಕನ್ಸಿಡರ್ ಮಾಡ್ಬೋದಾ ಅಂತ ಕೇಳಿದ್ರು ಕೂಡ ಅದಕ್ಕೆ ಬದಲಾಗಿ ಅಬ್ರಾಡ್ ಅಲ್ಲಿ ನೀವು ಟೊಯೋಟಾನ ಕನ್ಸಿಡರ್ ಮಾಡ್ಬೋದು ತುಂಬಾ ಸಲ ಹೇಳಿದ್ದೀರಾ. ಟೊಯೋಟಾ ಇಂಡಿಯಾಗೆ ಬರ್ತಾ ಇದ್ದಾರೆ. ಹ್ಯುಂಡೈ ಯಾವ ರೀತಿಯ ಒಂದು ರೂಟ್ ತಗೊಂಡ್ರೋ ಅದೇ ರೂಟನ್ನೇ ಟೊಯೋಟಾನು ಇಂಡಿಯಾದಲ್ಲಿ ತಗೋತಾರೆ. ಟೊಯೋಟಾ ಮಾರ್ಕೆಟ್ಸ್ ಅಟ್ರಾಕ್ಟಿವ್ ಆಗಿದೆ, ಇಲ್ಲಿ I P O ಹಾಕಿ ದುಡ್ಡನ್ನ ತಗೊಂಡು ಹೋಗ್ಬಿಡ್ಬೋದು ಅನ್ನುವಂತ ಒಂದು ರೂಟ್ ಅಲ್ಲೇ ಟೊಯೋಟಾ
ಒಳಗಡೆ ಬರ್ತಾ ಇದ್ದಾರೆ ಅಂತ ನಾವು ಅರ್ಥ ಮಾಡ್ಕೋಬಹುದಾ?
ಟೊಯೋಟಾರು ಮಾಡ್ತಾರೆ ಅಂದರೆ ಯಾಕೆ ಮಾಡೋದಿಲ್ಲ? ಯಾಕೆ ಅಂತಂದರೆ ಪ್ರಪಂಚದ ತುಂಬೆಲ್ಲ ಅವರ ಗ್ಲೋಬಲ್ ಮಾರ್ಕೆಟ್ಗೆ ಏಯ್ಟ್ ಟೈಮ್ಸೋ ನೈನ್ ಟೈಮ್ಸ್ ಏನೋ ಅರ್ನಿಂಗ್ಸ್ ಇದೆ ಕಂಪನಿಗೆ. ಅವರ ಸಬ್ಸಿಡ್ರಿಯೇ ಸಬ್ಸಿಡ್ರಿಗೆ ನೀವು ಫಾರ್ಟಿ ಟೈಮ್ಸ್ ಅರ್ನಿಂಗ್ಸ್ ಕೊಡೋವಾಗ ಪ್ರಯತ್ನ ಪಟ್ಟು ದುಡ್ಡನ್ನ ತೆಗಿಬೋದು ಅಂತ ನೋಡ್ತಾರೆ. ಬಟ್ ಅದು ಬರೀ ಇಂಡಿಯಾ ಬಿಸ್ನೆಸ್ ಮಾತ್ರನೇ. ಟೊಯೋಟಾ ನೀವು ಗ್ಲೋಬಲಿ ತಗೊಂಡು ಗ್ಲೋಬಲ್ ಬಿಸ್ನೆಸ್ಸೇ ನಿಮಗೆ ಸಿಗತ್ತೆ.
ಸರ್, ರಿಲಯನ್ಸ್ ರಿಟೈಲ್ ವರ್ತು ನೂರ ನಲವತ್ಮೂರು ಬಿಲಿಯನ್ ಡಾಲರ್ ಅಂತಾನು, ಜಿಯೋ ವರ್ತು ನೂರ ಮೂವತ್ತೈದು ಬಿಲಿಯನ್ ಡಾಲರ್ ಅಂತಾನು ವ್ಯಾಲ್ಯೂ ಮಾಡಿದ್ದಾರೆ. ಈಗ ಬಂದಿರುವಂತ ಇಷ್ಟು ಪ್ರಕಾರ ನೋಡಿದ್ರೆ ಮುಖೇಶ್ ಅಂಬಾನಿನೇ ಇಂಡಿಯಾ ಜಸ್ಟ್ ಕಾಮನ್ ಮ್ಯಾನ್ ಪ್ರಶ್ನೆ ಏನಾಗಿದೆ ಅಂತಂದ್ರೆ, ಅವರು ಎಷ್ಟು ದೊಡ್ಡ ಶ್ರೀಮಂತರು, ಅವರು ಅವ್ರ ಕಂಪನಿ ಮುಳುಗೋದಕ್ಕೆ ಬಿಟ್ಬಿಡ್ತಾರಾ? ಇದನ್ನ ಒಂದು ಫಂಡಮೆಂಟಲ್ ಅನಾಲಿಸಿಸ್ ಆಗಿ ಇಟ್ಕೊಂಡು ನಾನು ಈ ಕಂಪನಿನಲ್ಲಿ ಇನ್ವೆಸ್ಟ್ ಮಾಡ್ಬೋದಾ ಅನ್ನೋ ತರ ಒಂದು ಪ್ರಶ್ನೆ ನಾನು ಕಮೆಂಟ್ ಅಲ್ಲಿ ಓದ್ದೆ. ಆದ್ರೆ ಅವರು ಟೆನ್ಸೋನ ಟಕ್ಕತ್ತ ಅವ್ರು ಕ್ಲೋಸ್ ಮಾಡ್ಬಿಟ್ರು ಅನ್ನೋದನ್ನ ಅವರು ಮರ್ತಿದ್ದಾರೆ. ಇದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಸರ್? ಫಂಡಮೆಂಟಲ್ ಅನಾಲಿಸಿಸ್ ಜೊತೆ ಹೋಲಿಕೆ ಮಾಡಿ ಕೇಳ್ತಾ ಇದ್ದಾರೆ.
ನಾನು ಕಂಪನಿನ ಸಿಂಕ್ ಮಾಡಿ ಅಂತ ಯಾರು ಹೇಳಿಲ್ವಲ್ಲ. ಅವ್ರ ಕಂಪನಿನ ಸಿಂಕ್ ಮಾಡೋದಕ್ಕೆ ಬಿಡ್ತಾರೆ ಅಂತಾನೆ ನಾನು ಹೇಳಿದೆ. ಅವ್ರು ಹೇಳಿದ್ದನ್ನ ಅವ್ರು ಮಾಡಿಲ್ಲ ಅಷ್ಟೇನೆ. ಸಾಲನ ಕಡಿಮೆ ಮಾಡ್ತೀನಿ, ಝೀರೋ ಮಾಡ್ತೀನಿ ಐದು ವರ್ಷದಲ್ಲಿ, ಸಾಲನ ಝೀರೋ ಮಾಡಿಲ್ಲ ಅಷ್ಟೇ ಮ್ಯಾಟರು. ನೀವೇನು ಅರ್ಥ ಮಾಡ್ಕೋಬೇಕು ಅಂದರೆ, ಇಲ್ಲಿ one forty three one thirty ರಿಲಯನ್ಸ್ಗೆ ಇರುವಂಥದ್ದೆಲ್ಲ it's not money in the bank, it's a value of the shares as of today. Tomorrow the value of shares become zero or go higher. So ಇದನ್ನ ಇಟ್ಕೊಂಡು ನೀವು ಈ ಕಂಪನಿ ಸ್ಟ್ರೆಂತು ಇದೆಲ್ಲ ಹೇಳೋದಕ್ಕಾಗಲ್ಲ. ಅಸಲು ಅವ್ರ ಹತ್ರ ಎಷ್ಟಿದೆ ಅಂತ ಅನ್ನೋದು ಅವ್ರಿಗೆ ಮಾತ್ರ ಗೊತ್ತು. ಈಗ ಅವರ ಬ್ರದರ್ ಅನಿಲ್ ಅಂಬಾನಿ ಇವ್ರಿಗಿಂತ ವೆಲ್ತಿಯಾಗಿ ಇದ್ರು. ಈಗ ಅವರು ಆಲ್ಮೋಸ್ಟ್ ಬ್ಯಾಂಕ್ರಪ್ಟ್ ಆಗ್ಬಿಟ್ಟಿದ್ದಾರೆ. ನೈನ್ಟೀನ್ ನೈಂಟೀಸ್ ಅಲ್ಲಿ ವಿಜಯ್ ಮಲ್ಯ ಅವ್ರದ್ದು ಹೋಟೆಲ್ ಕಂಪನೀಸ್ ನೋಡಿದ್ರಿ ಅಂತಂದ್ರೆ ರಿಲಯನ್ಸ್ ಟಾಟಾಗೆ ಈಕ್ವಲ್ ಆಗಿ ಇತ್ತು. ಇವತ್ತು ಅವರು ಬ್ಯಾಂಕ್ರಪ್ಟ್ ಆಗ್ಬಿಟ್ಟಿದ್ದಾರೆ. ಗೊತ್ತಿರುವಂತಹ ಪರಿಸ್ಥಿತಿನ ಇಟ್ಕೊಂಡು ಅದು ತಿರ್ಗಾ ಬೇರೆ ಏನು ಹೇಳೋದಕ್ಕಾಗಲ್ಲ.
ಸರ್, ಈ ಕಾರ್ ಸೇಲ್ಸ್ ಫಿಗರ್ಸ್ ಎಲ್ಲ ಬಂದಿದೆ, ಬಟ್ ಚೆನ್ನಾಗಿದೆ ಅನ್ನುವಂತ ಒಂದು ಥಾಟ್ ಇದೆ. ಅಂಡ್ ಸೇಲ್ಸ್ ಈಗ ಜಿ ಎಸ್ ಟಿ ಕಡಿಮೆ ಮಾಡಿರೋದ್ರಿಂದ ಇನ್ನು ಸೇಲ್ಸ್ ಜಾಸ್ತಿ ಆಗ್ತಾ ಇದೆ ಅನ್ನುವಂತ ನ್ಯೂಸ್ ನ ಕೂಡ ನಾವು ನೋಡ್ತಾ ಇದ್ದೀವಿ. ಮುಂದಿನ ಕ್ವಾರ್ಟರ್ ಅಲ್ಲಿ ಅವರ ಈ ಪ್ರಾಫಿಟ್ಸ್, ರೆವೆನ್ಯೂ ಎಲ್ಲ ಚೆನ್ನಾಗಿರುತ್ತೆ ಅನ್ನುವಂತ ಒಂದು ಎಕ್ಸ್ಪೆಕ್ಟೇಷನ್ಸ್ ಅಲ್ಲಿ ಈಗಲೇ ನಾವು ಆಟೋ ಸ್ಟಾಕ್ಸ್ ಅಲ್ಲಿ ಕಂಪ್ಲೀಟ್ ಆಗಿ ಡೈವ್ ಮಾಡ್ಬಿಡ್ಬೋದಾ ಒಂದು ಪ್ರಶ್ನೆ. ಇನ್ನು ದಾಟಿ ನಾನು ಈಗ ನಿಮ್ಮ ಟಿಫನ್ ಕಾಫಿ ಸ್ಟ್ರಾಟಜಿನೇ ಫಾಲೋ ಮಾಡ್ತಾ ಇದ್ದೀನಿ. ನಿಮ್ಮ ಒಪಿನಿಯನ್ ಅಲ್ಲಿ ಈಗಲಾದ್ರೂ ಈ ಲಂಚ್ ಟೈಮ್ಗೆ ಏನ್ ಅಮೌಂಟ್ ನಾವು ಯೂಸ್ ಮಾಡಿದ್ವು Tata Motors, Hero Motor Corp, Bajaj Auto, Mahindra ತರ ಕಂಪನೀಸ್ಗಳಲ್ಲಿ ನಾವು ಕನ್ಸಿಡರ್ ಮಾಡ್ಬೋದಾ ಅಂತ ಒಬ್ರು ಕೇಳಿದ್ದಾರೆ.
ಸರ್, ಈಗ ಸದ್ಯಕ್ಕೆ ನೀವು ಕರೆಕ್ಟಾಗಿ ನೀವು ಈ ಕಂಪನಿನೆಲ್ಲ ಆವಾಗಲೇ ತಗೊಂಡಿದ್ದಿರ್ತೀರ. ಈಗ ತಾಳ್ಮೆಯಿಂದ ಕಾಯೋದನ್ನ ಬಿಟ್ಟರೆ ಬೇರೆ ದಾರಿ ಇಲ್ಲ. ನೀವು ಅನ್ಕೋತಾ ಇರೋ ಥರ ಕಾರ್ ಸೇಲ್ಸು ಇಂಪ್ರೂವ್ ಆಗ
ಸರ್, ಈ ಶೇರ್ನ ತುಂಬಾ ದಿನದಿಂದ ಕೇಳ್ತಾ ಇದ್ದಾರೆ ಸರ್. I E S ಎನ್ನುವಂತ ಶೇರ್ ಬಗ್ಗೆ ಕೇಳ್ತಾ ಇದ್ದಾರೆ. ಅದರ ಬಗ್ಗೆ ನಿಮ್ಮ ಒಪಿನಿಯನ್ ನೀವು ಹೇಳಿದ್ರೆ ತುಂಬಾ ಹೆಲ್ಪ್ಫುಲ್ ಆಗಿರುತ್ತೆ ಸರ್.
ಅದನ್ನು ಅವಾಯ್ಡ್ ಮಾಡಿಬಿಡಿ ಕಂಪ್ಲೀಟಾಗಿ.
ನಾನು ಟಿ ಸಿ ಎಸ್ ಅಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ. ಕರ್ನಾಟಕ ಬ್ಯಾಂಕ್ ಅಲ್ಲಿ ಅಕೌಂಟ್ ಇಟ್ಟಿದ್ದೀನಿ ಅಂಡ್ ಬಜಾಜ್ ಫೈನಾನ್ಸ್ ಅಲ್ಲಿ ಸಾಲ ತಗೊಂಡಿದ್ದೀನಿ. ಫಂಡಮೆಂಟಲ್ ಅನಾಲಿಸಿಸ್ ಪ್ರಕಾರ ನೋಡುವಾಗ ನಾನು ಯೂಸ್ ಮಾಡುವಂತ ವಸ್ತುನೇ ನಾನು ತಗೋತೀನಿ ಅಂತ ಅಂದ್ರೆ ನಾನು ಈ T C S share, Karnataka bank share, Bajaj finance share ಈ ಮೂರನ್ನು ನಾನು ಕನ್ಸಿಡರ್ ಮಾಡಬಹುದು. ಯಾಕೆ ಅಂತಂದ್ರೆ ನಂಗೆ ಸಂಬಳ ಕೊಡ್ತಾ ಇರುವಂತದ್ದು ಟಿ ಸಿ ಎಸ್, ಆ ಸಂಬಳನ ವಡ್ಡಿ ಅಂತ ಹೇಳಿ ತಗೊಂಡು ಹೋಗ್ತಾ ಇರುವಂತದ್ದು ಬಜಾಜ್ ಫೈನಾನ್ಸ್, ಆ ದುಡ್ಡನ್ನ ನಾನು ಹಾಕಿಟ್ಟಿರುವಂತದ್ದು ಕರ್ನಾಟಕ ಬ್ಯಾಂಕ್. ಇನ್ನು ನೀವು ಹೇಗೆ ನೋಡ್ತೀರಾ sir?
T C S and Karnataka Bank consider ಮಾಡ್ಬೋದು, ವ್ಯಾಲ್ಯೂ ಕರೆಕ್ಟಾಗಿದೆ. ಬಟ್ ಬಜಾಜ್ ಹೋಮ್ ಫೈನಾನ್ಸ್ ತುಂಬ ಕಾಸ್ಟ್ಲಿ.
ಸರ್, ಈ ಗೋಲ್ಡ್ ರೇಟ್ ಏರ್ತಾ ಇರೋದ್ರಿಂದ ಎಲ್ಲಾರು ಗೋಲ್ಡ್ ಬೀಸ್ ಅಲ್ಲಿ ಹೋಗಿ ಇನ್ವೆಸ್ಟ್ ಮಾಡ್ತಾ ಇದ್ದಾರೆ ಇವಾಗ ಅಂತ ಎಲ್ಲರೂ ಎಲ್ಲಾ ಪ್ಲಾಟ್ಫಾರ್ಮ್ ಅಲ್ಲಿ ಹೋಗಿ ಗೋಲ್ಡ್ ಬೀಸ್ ನ ಕನ್ಸಿಡರ್ ಮಾಡ್ತಾ ಇದ್ದಾರೆ. ಹಾಗಿರುವಾಗ ಗೋಲ್ಡ್ ಬೀಸ್ಗೂ ಸಾವರಿನ್ ಬಾಂಡ್ ತರ ಒಂದು ಆ, ಸ್ಥಿತಿ ಬಂದ್ಬಿಡುತ್ತೇನೋ ಅಂತ ಒಬ್ಬ ವ್ಯೂವರು ಚಿಂತೆಯಿಂದ ಕೇಳಿದ್ದಾರೆ. ಗೋಲ್ಡ್ ನ ಇನ್ಮೇಲೆ ತಗೊಳ್ಳೋದಕ್ಕೆ ಆಗೋದಿಲ್ಲ ಅನ್ನೋದನ್ನ ಕೂಡ ಅವರು ಹೇಳಿದ್ದಾರೆ.
ಗೋಲ್ಡ್ ಬೀಸ್ ಅಂತ ಅನ್ನೋದು it's physically converted to gold, interest ಏನು ಕೊಡೋದಿಲ್ಲ. ಸಾವರಿನ್ ಗೋಲ್ಡ್ ಬಾಂಡ್ ಅಂತ ಅನ್ನೋದು ಗೋಲ್ಡೇ ಅಲ್ಲ. ಸೊ ಗೋಲ್ಡ್ಗೆ ಅಗೇನ್ಸ್ಟ್ ಆಗಿ ಒಂದು ಬೆಂಚ್ ಮಾರ್ಕ್ ಹಾಕಿ ಗೌರ್ಮೆಂಟ್ ಸಾಲ ತಗೊಂಡು ಖರ್ಚು ಮಾಡ್ಬಿಡ್ತು. ಈಗ ಟ್ಯಾಕ್ಸ್ ರೆವೆನ್ಯೂ ಇಂದ ತಿರ್ಗಾ ಕೊಡ್ತಾ ಇದ್ದಾರೆ. ಗೋಲ್ಡ್ ಬೀಸ್ಗೆ ಅಗೇನ್ಸ್ಟ್ ಆಗಿ ಗೋಲ್ಡು ಸ್ಪಾಟ್ ಅಲ್ಲಿ ಇರುತ್ತೆ. So gold BeES not a borrowing, is a buying gold and they have keeping. Government ಗೋಲ್ಡ್ನ ಸಾಲ ತಗೊಂಡು ಖರ್ಚು ಮಾಡ್ಬಿಡ್ತು, ತಿರ್ಗಾ ಕೊಡಬೇಕು, ಅದೇನೇ ಮ್ಯಾಟರು.
ಸರ್, ಮುಂದಿನ ಪ್ರಶ್ನೆ ವಿನೋದ್
ಸೌಂದರ್ ರಾಜನ್ ಅನ್ನುವಂಥವ್ರು ಕೇಳಿದ್ದಾರೆ, ಒಳ್ಳೆ ಬಾಂಡ್, ಸೇಫ್ ಆದ ಬಾಂಡ್ಸ್ ಬಗ್ಗೆ ನಮಗೆ ಸ್ವಲ್ಪ ಹೇಳಿ. ಐವತ್ತು ಲಕ್ಷ ರೂಪಾಯಿ ಇನ್ವೆಸ್ಟ್ ಮಾಡೋದಕ್ಕೆ ರೆಡಿಯಾಗಿದ್ದೀನಿ, ನನಗೆ ತಿಂಗಳಿಗೆ ಒಂದು ಮೂವತ್ತು ಸಾವಿರ ರೂಪಾಯಿ ಪ್ಯಾಸಿವ್ ಫಂಡ್ಸ್ ಬೇಕು ಕೇಳಿದ್ದಾರೆ.
ವಿನೋದ್ ಸೌಂದರರಾಜನ್, ವಿನೋದ್ ಶ್ರೀನಿವಾಸನ್ನ ಕಾಂಟ್ಯಾಕ್ಟ್ ಮಾಡಿ, ಅವರು ಕರೆಕ್ಟ್ ಆಗಿ ಗೈಡ್ ಮಾಡ್ತಾರೆ. ವಿನೋದ್ ಶ್ರೀನಿವಾಸನ್ ಪ್ರೊಫೈಲ್ ಕೆಳಗಡೆ ಒಂದು google form ಇದೆ, ಅದನ್ನ ಫಿಲ್ ಮಾಡಿ ಹಾಕಿದ್ರಿ ಅಂತಂದ್ರೆ ತಿರ್ಗಾ ಅವರು ನಿಮಗೆ ಉತ್ತರನ ಕಳಿಸ್ತಾರೆ.
ಹೋಲ್ಡಿಂಗ್ ಕಂಪನೀಸ್ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಅಂತ ಒಬ್ಬ ವ್ಯೂವರು ಕೇಳಿದ್ದಾರೆ. E V S holdings P ratio ಟ್ವೆಂಟಿನಲ್ಲಿ ಇದೆ. ಇದು ಒಂದು ಹೋಲ್ಡಿಂಗ್ ಕಂಪನಿ ಚೀಪ್ ಅಂತ ಹೇಳ್ತೀರಾ, ಇಲ್ಲ ಕಾಸ್ಟ್ಲಿ ಅಂತ ಹೇಳ್ತೀರಾ? ಇಲ್ಲ ಅಂತಂದ್ರೆ ಹೋಲ್ಡಿಂಗ್ ಕಂಪನಿಗೆ ಹೋಗೋದಕ್ಕೆ ಬದಲಾಗಿ ಇಲ್ಲ ಬೇರೆ ಕಂಪನಿಗಳಿಗೆ ಡೈರೆಕ್ಟ್ ಆಗಿ ಇನ್ವೆಸ್ಟ್ ಮಾಡಿಬಿಡ್ಬೋದಾ?
ಸಿ, ಯಾವಾಗಲೂ there is a big discount in a holding company and holding company ಏರೋದಕ್ಕೂ time ಆಗತ್ತೆ. ಈಗ ಸಡನ್ ಆಗಿ ಟಾಟಾದು ಹೋಲ್ಡಿಂಗ್ ಕಂಪನಿ, ಲಿಸ್ಟೆಡ್ ಕಂಪನಿ ಏರಿದೆ, ಅದು ಟಾಟಾ ಇನ್ವೆಸ್ಟ್ಮೆಂಟ್ ಕಾರ್ಪೊರೇಷನ್ ಅಂತ. ಸೊ ಆ ಥರ you should know the company and you should know the rise. ಇಲ್ಲ ಅಂತಂದರೆ ಆ ಥರ ಕಂಪನಿಗಳಿಗೆ ಹೋಗಿ ಸಿಕ್ಕಾಕೊಂಡ್ಬಿಟ್ರಿ ಅಂತಂದರೆ ಕಷ್ಟ. ಅಷ್ಟು ದಿನ ಯಾವುದಾದ್ರೂ ಈ ಟಾಟಾ ಇನ್ವೆಸ್ಟ್ಮೆಂಟ್ ಕಂಪನಿ ಈಗ ಹೇಗೆ ಏರಿದೆ ಅಂತಂದರೆ, ಇನ್ವೆಸ್ಟ್ಮೆಂಟ್ ಕಂಪನಿ ಈಗ ಹೇಗೆ ಏರಿದೆ ಅಂತಂದರೆ, ಒಂದು ಟಾಟಾ ಕ್ಯಾಪಿಟಲ್ದು ಪಬ್ಲಿಕ್ ಇಶ್ಯೂ, ಎರಡನೇದು ಈ ಕಂಪನಿನ ಹತ್ತು ರೂಪಾಯಿ ಶೇರ್ನ ಒಂದು ರೂಪಾಯಿ ಶೇರ್ ಆಗಿ ಬದಲಾಯಿಸ್ತಾ ಇದ್ದಾರೆ. ಅದರಿಂದ it depends in which holding company, and holding companies always discount.
Sir, ಅದಾದ್ಮೇಲೆ ಗೋಪಾಲಕೃಷ್ಣನ್ ಅನ್ನೋಂಥವ್ರು ಕೇಳಿದ್ದಾರೆ, ಈಗ ನಾನು I T ಬಿಸ್ ನ ಕನ್ಸಿಡರ್ ಮಾಡ್ಬೋದಾ, ಇಲ್ಲ I T company shares ನ ಕನ್ಸಿಡರ್ ಮಾಡ್ಬೋದಾ ಅಂತ ಒಂದು ಪ್ರಶ್ನೆ ಕೇಳಿದ್ದಾರೆ. ಯಾಕೆ ಅಂತಂದ್ರೆ I T companies ಅಲ್ಲಿ ಒಂದು ದೊಡ್ಡ ಪ್ರಾಬ್ಲಮ್ ಹೋಗ್ತಾ ಇದೆ, ಇನ್ನು ಮುಂದೆನೆ ಗೊತ್ತಾಗ್ತಾ ಇದೆ. ಆದ್ರೆ ಈಗ ಇಳಿಬೋದಾ ಬೇಡವಾ ಅನ್ನೋದು ಭಯವಾಗಿದೆ. ಅದಕ್ಕೆ ಬಿಟ್ಟೆ ಸುಮ್ನೆ I T ಬಿಸ್ ಅಲ್ಲಿ ಹಾಕ್ಬಿಟ್ಟು ಸುಮ್ನೆ ಕೂತ್ಕೋಬೋದಾ?
ಡೆಫಿನೆಟ್ ಆಗಿ ಮಾಡ್ಬೋದು. I T business is the best place to be. T C S, Wipro, Infosys good bets. ನಿಮ್ಮಿಂದ ಈ ಕಂಪನಿನ ಕ್ಯಾಶ್ ಕೊಟ್ಟು ತಗೊಳ್ಳೋದಕ್ಕೆ ಆಗಿಲ್ಲ ಅಂದರೆ I T ಬಿಸ್ನ ನೀವು ಲೋವರ್ ಕಾಸ್ಟ್ ಆಗಿ ಎಂಟ್ರಿ ಮಾಡ್ಬೋದು.
ಸರ್, ಅದಾದ್ಮೇಲೆ ಬಾಲಾಜಿ ಚಿದಂಬರಂ ಅಂತನವರು ಕೇಳಿದ್ದಾರೆ, ಬ್ರಾಡಲ್ಲಿ ಟೊಯೋಟಾ ಮೋಟಾರ್ಸ್ ನ ಬೈಯಿಂಗ್ ರೇಂಜ್ ಏನು, ಹಂಗೆ ನಾನು ತಗೊಂಡ್ರು ಅದನ್ನ ತುಂಬಾ ವರ್ಷಕ್ಕೆ ಇಟ್ಟಿರ್ಬೇಕಾ ಅಂತ ಒಂದು ಪ್ರಶ್ನೆನ ಕೇಳಿದ್ದಾರೆ.
ಪ್ಲೀಸ್ ತಿರ್ಗಾ ಈ ಥರ ಪ್ರಶ್ನೆ ಕೇಳಬೇಡಿ.
ವಿನೋದ್ ಶ್ರೀನಿವಾಸನ್ ಇನ್ಸ್ಟಾಗ್ರಾಮಲ್ಲಿ ಒಂದು google form ಇದೆ, ಅದನ್ನು ಫಿಲ್ ಮಾಡಿ.
ಸರ್, ಈ ಪಟಾಕಿ ಲಿಸ್ಟ್ನ ಅಪ್ಡೇಟ್ ಮಾಡಿ ಹೊಸ ಲಿಸ್ಟ್ ಕೊಡ್ತೀರಾ ಈ ದೀಪಾವಳಿಗೆ ಅನ್ನುವಂಥದ್ದು ಮುಂದಿನ ಪ್ರಶ್ನೆ ಸರ್, ಒಬ್ಬ ವ್ಯೂವರ್ ಹತ್ರದಿಂದ.
ನೋಡೋಣ, ದೀಪಾವಳಿ ಬರಲಿ, ಮಾರ್ಕೆಟ್ ಹೇಗಿರುತ್ತೆ ಅಂತ ನೋಡೋಣ.
ಸರ್, ಚಿನ್ನದ ಬೆಲೆ ಆಲ್ರೆಡಿ ಒಂದು ಹನ್ನೊಂದು ಸಾವಿರ ಹತ್ರ ಬಂದ್ಬಿಟ್ಟಿದೆ. ಸಾವಿರದ ಒಂಬೈನೂರ ಐವತ್ತು ರೂಪಾಯಿ ಒಂದು ಗ್ರಾಮ್ ಆ ರೇಂಜ್ ಅಲ್ಲಿ ಇದೆ. ಅಲ್ಲಿ ಈಗ ಒಡವೆ ಅಂಗಡಿಗಳನ್ನೆಲ್ಲ ನೋಡುವಾಗ ಅಲ್ಲಿ ಗುಂಪು ಜಾಸ್ತಿಯಾಗೇ ಇದೆ. ನಾಳೆಗೆ ಗೋಲ್ಡ್ ಸಿಗೋದಿಲ್ವೇನೋ ಅಂತುವಂತ ಭಯದಲ್ಲಿ ಹೋಗಿ ಅನ್ನೋ ರೀತಿ ಜನ ಹೋಗಿ ಗೋಲ್ಡ್ ನ ತಗೊಂತಾ ಇರುವಂತದ್ದು. ಆಗ ಅದನ್ನ ನೋಡುವಾಗ ನೀವು ಕೂಡ ಅದನ್ನ ಹಾಗೆ ಅನ್ಕೋತಾ ಇದ್ದೀರಾ, ಇಲ್ಲ ಒಂದು ಆಪರ್ಚುನಿಟಿನ ಮಿಸ್ ಮಾಡ್ಬಿಟ್ವಿ ಅನ್ನುವಂತ ಒಂದು ಥಾಟ್ ಎಲ್ಲಾರಲ್ಲೂ ಇದೆ. ಹತ್ತು ಸಾವಿರವರೆಗೂ ಬಂದ್ಬಿಡ್ತು. ಆನಂದ್ ಸರ್ ಆಗ್ಲೇ ಹೇಳಿದ್ರು, ಆಪರ್ಚುನಿಟಿನ ನಾವು ಮಿಸ್ ಮಾಡ್ಬಿಟ್ವಿ, ಇನ್ಮೇಲಾದ್ರೂ ನಾವ್ ಅದನ್ನ ಮಿಸ್ ಮಾಡಬಾರ್ದು ಅಂತ ಹೋಗ್ತಾ ಇದ್ದಾರಾ, ಇಲ್ಲ ಇದು ಬರೀ ಒಂದು ಪ್ಯಾನಿಕ್ ಬೈಯಿಂಗ್ ಏನಾ?
ಹತ್ತು ಸಾವಿರ ಮೇಲೆ ಅಂತಂದರೆ ನಾನು ಹೇಳಿದ ಥರ ಇನ್ನೊಂದು ಹತ್ತು ವರ್ಷದಲ್ಲಿ ಇದು ಇಪ್ಪತ್ತು ಸಾವಿರಕ್ಕೆ ಹೋಗ್ಬಿಡುತ್ತೆ. ಸೊ ನೀವು ನಿಧಾನವಾಗಿ ಅಕ್ಯುಮುಲೇಟ್ ಮಾಡೋದನ್ನ ಬಿಟ್ಟರೆ ಬೇರೆ ದಾರಿ ಇಲ್ಲ. ಗೋಲ್ಡ್ ಕಡಿಮೆ ಆಗಬೇಕು ಅಂತಂದರೆ ಒಂದೇ ದಾರಿ, ಅಮೇರಿಕಾದಲ್ಲಿ ಇಂಟ್ರೆಸ್ಟ್ ರೇಟು ಭಯಂಕರವಾಗಿ ಏರಬೇಕು. ಅದನ್ನು ಒಂದೇ ಒಂದ್ಸಲ ಪಾಲ್ ವಾಲ್ಕರ್ ಮಾಡಿದ್ದಾರೆ, ಈಗ ವಾಲ್ಕರ್ ಇಲ್ಲ. ವೋಲ್ಕರ್ ಥರ ವ್ಯಕ್ತಿನ ಟ್ರಂಪು ಹಾಕೋದಿಲ್ಲ. ಟ್ರಂಪ್ಗೆ ಇನ್ನ ಮೂರು ವರ್ಷ ಇದೆ. ಟ್ರಂಪ್ ಆದಮೇಲೆ ಯಾರು ಪ್ರೆಸಿಡೆಂಟ್ ಆಗಿ ಬರ್ತಾರೆ? ಟ್ರಂಪು ಈ ಫೆಡರಲ್ ರಿಸರ್ವ್ ಟರ್ಮ್ ಎಲ್ಲ ಮುಗಿದು ಯಾರನ್ನ ಅಂದು ಪ್ರೆಸಿಡೆಂಟ್ ಅಂತ ಹಾಕ್ತಾರೋ ಆಗ ನೋಡೋದಕ್ಕಾಗತ್ತೆ. ಅದು ಇನ್ನ ನಾಲ್ಕೈದು ವರ್ಷ ಇದೆ. ರಾಕೆಟ್ ಅಲ್ಲಿ ಏರಿ ಹಾರೋಗ್ಬಿಡತ್ತೆ.
Thank you sir. ಅಷ್ಟೇ ಸರ್ ಇವತ್ತು ಇದ್ದಂತಹ ಪ್ರಶ್ನೆಗಳು. Thanks for your time.
ಧನ್ಯವಾದಗಳು.